ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ಕೃಷ್ಣನ ಮಾತಿನಿಂದ ಕೋಪ ಸಮಾಧಾನ ಹೊಂದಿದ ಧೃತರಾಷ್ಟ್ರನು ಭೀಮಾದಿಗಳನ್ನು ಅಪ್ಪಿಕೊಂಡುದು ಎಂಬ 12ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸೇವಕರು ಧೃತರಾಷ್ಟ್ರನಿಗೆ ಸ್ನಾನಾದಿ ಶುದ್ಧಿ ಕಾರ್ಯಗಳನ್ನು ಮಾಡಿಸುವುದಕ್ಕಾಗಿ ಅವನಲ್ಲಿಗೆ ಬಂದರು. ಶುದ್ಧಿಯು ಮುಗಿದ ಮೇಲೆ ಕೃಷ್ಣನು, ರಾಜ, ನೀನು ವೇದಗಳನ್ನು ನಾನಾ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರುವೆ, ಅನೇಕ ಪುರಾಣಗಳನ್ನು ಬೇರೆ ಬೇರೆ ರಾಜಧರ್ಮಗಳನ್ನು ಕೇಳಿರುವೆ. ಪ್ರಾಜ್ಞನು ಶೂರನು ಆದ ನೀನು ಬಲ ಬಲ ವಿಚಾರದಲ್ಲಿ ಸಮರ್ಥನಾಗಿದ್ದರು ಯಾವ ಕಾರಣದಿಂದ ದೋಷಕ್ಕೆಡೆಯಾಗಿ ಇಂತಹ ಕೋಪವನ್ನು ಕಾರುತ್ತಿರುವೆ? ಮೊದಲೇ ನಿನಗೆ ನಾನು ಭೀಷ್ಮನು ದ್ರೋಣನು ವಿದುರನು ಸಂಜಯನು ಸಾರಿ ಸಾರಿ ಹೇಳಿದೆವು, ಅದರಂತೆ ನೀನು ನಡೆಯಲಿಲ್ಲ. ಪಾಂಡವರು ಶೌರ್ಯದಲ್ಲಿಯೂ ಬಲದಲ್ಲಿಯೂ ಮೇಲೆಂದು ನೀನು ಚೆನ್ನಾಗಿ ತಿಳಿದು ನಾವು ಹೇಳಿದಂತೆ ಕೇಳಲಿಲ್ಲ. ಯಾವ ರಾಜನು ತನ್ನ ಬುದ್ಧಿಯಿಂದ ತಾನಾಗಿಯೇ ಗುಣದೋಷಗಳನ್ನು ದೇಶಕಾಲಗಳ ವ್ಯತ್ಯಾಸಗಳನ್ನು ಅರಿಯುವನು ಆತನಿಗೆ ಎಂದಿಗೂ ಒಳ್ಳೆಯದಾಗುವುದು. ತನ್ನ ಮೇಲ್ಮೆಗಾಗಿ ಇತರರು ತಿಳಿಸಿದ ಹಿತಾಹಿತಗಳನ್ನು ಯಾವನು ಕೇಳುವುದಿಲ್ಲವೋ ಆತನು ಸಮಸ್ತ ಆಪತ್ತುಗಳಿಗೆ ಗುರಿಯಾಗಿ ನಾಶ ಹೊಂದುವನು. ನೀನು ಅನುಚಿತ ಮಾರ್ಗದಲ್ಲಿ ನಡೆದುಕೊಂಡೆ ಎಂಬುದು ನಿನಗೂ ಚೆನ್ನಾಗಿ ತಿಳಿದೇ ಇದೆ. ಚಿತ್ತಸ್ಥೈರ್ಯವುಳ್ಳ ನೀನು ದುರ್ಯೋಧನನಿಗೆ ವಶನಾಗಿದ್ದೆಯಲ್ಲವೇ? ಆ ನಿನ್ನ ದೋಷದಿಂದಲೇ ನಿನ್ನ ಆಪತ್ತಿಗೆ ಈ ಆಪತ್ತಿಗೆ ಗುರಿಯಾದೆ. ಈಗಲಾದರೂ ನೀನು ಭೀಮನನ್ನೇಕೆ ಕೊಲ್ಲಲಪೇಕ್ಷಿಸುವೆ? ನಿನ್ನ ದುಷ್ಕೃತ್ಯಗಳನ್ನು ಈಗಲಾದರೂ ನೆನೆಸಿಕೊಂಡು ಆ ಪಾಪಕ್ಕೆ ಪರಿಹಾರವನ್ನು ಮಾಡು. ಅಲ್ಪಮತಿಯಾದ ಯಾವನು ದ್ವೇಷದಿಂದ ಆ ಪಾಂಚಾಲಿಯನ್ನು ಸಭೆಗೆಳೆದುಕೊಂಡು ಬಂದನೋ ಆತನು ವೈರ ಸಾಧನೆಗಾಗಿ ಭೀಮಸೇನನಿಂದ ಕೊಲ್ಲಲ್ಪಟ್ಟನು. ನಿರ್ದೋಷಿಗಳಾದ ಪಾಂಡವರನ್ನು ಕೈಬಿಟ್ಟ ನಿನ್ನ ಅಕ್ರಮಾಚರಣೆಯನ್ನು, ದುಷ್ಟನಾದ ನಿನ್ನ ಪುತ್ರನ ದುರಾಚರಣೆಯನ್ನು ಈಗಲಾದರೂ ಸ್ಮರಿಸು ಎಂದನು. ಕೃಷ್ಣನು ತಿಳಿಸಿದ ಈ ಯಥಾರ್ಥ ವಾಕ್ಯಗಳನ್ನು ಕೇಳಿದ ಮೇಲೆ ಧೃತರಾಷ್ಟ್ರನು, ಓ ದೇವಕೀ ನಂದನ, ಮಹಾಬಾಹು ಮಾಧವ, ನೀನು ಹೇಳುವುದೆಲ್ಲವೂ ವಾಸ್ತವವೇ. ಪ್ರಬಲವಾದ ಪುತ್ರ ಮೋಹವು ನನ್ನನ್ನು ಧರ್ಮ ಮಾರ್ಗದಿಂದ ತಪ್ಪಿಸಿತು. ಕೃಷ್ಣ, ಈಗಲೂ ಕೂಡ ಪುರುಷ ಶ್ರೇಷ್ಠನು ಮಹಾಬಲಶಾಲಿಯು ಸತ್ಯ ವಿಕ್ರಮನೂ ಆದ ಭೀಮನು ನಿನ್ನಿಂದ ರಕ್ಷಿಸಲ್ಪಟ್ಟು ನನ್ನ ಬಾಹುಗಳ ಮಧ್ಯದಲ್ಲಿ ಸಿಕ್ಕಿ ಸಾಯದೆ ಉಳಿದನು. ಈಗ ನಾನು ಆ ಕೋಪ ತಾಪಗಳನ್ನೆಲ್ಲ ಬಿಟ್ಟು ಶಾಂತನಾಗಿರುವೆನು. ಈಗ ತಿರುಗಿ ಆ ಪಾಂಡವ ವೀರರನ್ನು ಆಲಿಂಗಿಸಲು ನನಗೆ ಅವಕಾಶವನ್ನು ಕೊಡು. ನನ್ನ ಕಡೆಯ ರಾಜಶ್ರೇಷ್ಠರು ಪುತ್ರರು ಕೊಲ್ಲಲ್ಪಟ್ಟ ಮೇಲೆ ಈಗ ನನಗೆ ನನ್ನ ಎಲ್ಲ ಧರ್ಮಾರ್ಥಗಳು ಪೂರ್ಣ ಪ್ರೀತಿಯು ಪಾಂಡವರಲ್ಲಿಯೇ ನೆಲೆಗೊಂಡಿರುವುದು ಎಂದನು. ಆಮೇಲೆ ಧೃತರಾಷ್ಟ್ರನು ಕ್ರಮವಾಗಿ ಭೀಮನನ್ನು, ಅರ್ಜುನನನ್ನು, ಮಾದ್ರಿಪುತ್ರರನ್ನು ತನ್ನ ಬಳಿಗೆ ಕರೆಯಿಸಿಕೊಂಡು ರೋಧಿಸುತ್ತಲೇ ಅವರ ಅಂಗಾಂಗಗಳನ್ನೆಲ್ಲ ಸ್ಪರ್ಶಿಸಿ ಸಂತೈಸಿ ಆಶೀರ್ವದಿಸಿದನು.
ಇದು 12ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.